ಇದು ಸಿಂಗಲ ಮರಿ ತಾಯಿನೂ ಇದೆಯಾ? ಹೆಂಗೆ ತಾಯಿ ಮಗು?
ತಾಯಿ ಮಗಳು ಹದಿಮೂರುವರೆ ಹೇಳ್ತಾರೆ.
ಹೆಂಗಣ್ಣ ಈ ರೇಟು ಚೆನ್ನಾಗಿದೆ ಇದು?
ಹಾಂ, ಹನ್ನೊಂದುವರೆ ಹೇಳ್ತಾ ಇದ್ದೀನಿ.
ಏನು ರೇಟು?
ಹನ್ನೊಂದುವರೆ.
ಹನ್ನೊಂದು. ಆಯ್ತು ಆಯ್ತು ಬರ್ತೀನಿ. ಹೆಂಗಣ್ಣ ರೇಟು?
ಅಣ್ಣ ಹದಿನೈದುವರೆ ಹೇಳ್ತಾ ಇದ್ದೀನಿ. ನನ್ನ ಹಿಡಿ.
ಹದಿನೈದುವರೆ. ಅದನ್ನ ಹಿಡಿದು ಆಮೇಲೆ ಹಿಂಗೆ ಹಿಡಿತೀನಿ.
ಹಾಂ, ನಾವು ಮುನಿಯಪ್ಪನ ದೊಡ್ಡಿ.
ಯಾವೂರು?
ಮುನಿಯಪ್ಪನ ದೊಡ್ಡಿ.
ಮುನಿಯಪ್ಪ ದೊಡ್ಡ. ಎಷ್ಟು ತಂದಿದೀಯಾ?
ಏಳು ತಂದಿದ್ದೀನಿ.
ನೀನೇ ಸಾಕಿರವಾ?
ಹೌದು.
ಕೊನೆಗೆ ಏನು ರೇಟ್ ಬಿಡ್ತೀಯಾ?
ನಾನೊಂದು ಹದಿನಾಲ್ಕು ಬಂದರೆ ಬಿಟ್ಬಿಡ್ತೀನಿ.
ಹದಿನಾಲ್ಕು. ತೂಕ ಎಷ್ಟು ಬರುತ್ತೆ?
ಒಂದು ಇಪ್ಪತ್ತೈದು ಕೆ ಜಿ ಬರ್ತವೆ.
ನಿಜ ಹೇಳು.
ನೋಡಿ, ಎತ್ ನೋಡು.
ಇಪ್ಪತ್ತೈದು ಬರುತ್ತಾ? ತಲೆ ಕಾಲು ಬಿಟ್ಟು?
ತಲೆ ಕಾಲು ಬೋಟಿ ಬಿಟ್ಟು.
ಹಾಂ,
ಎಷ್ಟಿದೆ ಅಣ್ಣ, ಎಷ್ಟಿದೆ ಅಂತ ಕೇಳಿ ಸರ್, ಮಾತಾಡಿ ಸರ್. ಎಷ್ಟಪ್ಪ ಇದೆ? ಏಳಿದೆ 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 ಏಳು.
ಹೇಳಿದ್ರಲ್ಲ ಈಗ ತೋತಾರಂತೆ ಅವರು.
ಹದಿನೈದುವರೆ ಹೇಳ್ತಾ ಇದೀನಿ ನೋಡ್ತಲೆ.
ನೀನ್ ಕೇಳೋಣ.
ನೀ ಕೇಳ.
ಅಲ್ಲ, ನೀನು ಕೇಳಿ.
ಅಯ್ಯ, ನೀನೇನು ಹದಿನೇಳು
ಹದ್ನ ಹದಿನೈದಲ್ಲ ಇಪ್ಪತ್ತು ಸಾವಿರ ಹೇಳಿ. ನೀನ್ ಕೇಳು ಒಂದ್ ಬೆಲೆ.
ಕೇಳಬೇಕಲ್ವಾ?
ನೀನೆಷ್ಟು ಹೇಳಿದ್ಯಾ?
ನಾನು ಹದಿನೈದುವರೆ ಹೇಳಿದ್ದೀನಿ.
ಹದಿನೈದುವರೆ.
ಹಾ, ಕೇಳು ನೀನೊಂದ್ ಬೆಲೆ ಕೇಳು.
ಕೇಳಪ್ಪ.
ಒಳ್ಳೆ ವ್ಯಾಪಾರ ಮಾಡ್ತಾರೆ ಅವರು ಯಜಮಾನ್ರು.
ಹಾ,
ನೀನೊಂದ್ ಬೆಲೆ ಕೇಳು. ಅವನು
ಅವರು ವ್ಯಾಪಾರ ಮಾಡೋರಪ್ಪ ಬೇಕಾದಷ್ಟು.
ಅಲ್ವಾ? ಇಪ್ಪತ್ತು ಸಾವಿರ ಹೇಳಿ.
ಮಾತಿನಲ್ಲೇ ಗೊತ್ತಾಗುತ್ತೆ ಅವ್ರದ್ದು.
ಹೇಳಣ್ಣ, ಮೂರ್ ಮರಿ ದೊಡ್ಡದಿದೆ, ಎಲ್ಲ ಚಿಕ್ಕದು. ಇಲ್ಲ ಅಣ್ಣ, ನಾಲ್ಕು ಐದ್ ಮರಿ ದೊಡ್ಡವವೆ, ಎರಡು ಮರಿ ಚಿಕ್ಕವವೆ, ಸರಿನಾ?
ಐದು ಮರಿ ದೊಡ್ಡದಿದೆ, ಚಿಕ್ಕ
ಕೇಳು ನೀನೊಂದ್ ಬೆಲೆನ.
ಹೇಳು.
Full set,
ನಾನು ಹದಿನೈದುವರೆ ಹೇಳವ್ನೆ, ಹದಿನೈದುವರೆ ಬೇಡ, ಹದಿನೈದುವರೆ ಬೇಡ, ನೀನ್ ಕೇಳು.
full set
ಅದು ಐನೂರು ಬಿಟ್ಟು ಹೇಳಣ್ಣ, ಐನೂರು ಬಿಟ್ಕೊಡೋಣ.
ಅಲ್ಲಪ್ಪ, ಸಣ್ಣನವೇ ದೊಡ್ಡ ದಪ್ಪನೇ ಇದೆಯಲ್ಲ.
ಹ್ಞೂನಣ್ಣ, ಎಲ್ಲ ಸೇರ್ಸೆ ಹೇಳ್ತಾ ಇದೀನಿ, ಕೇಳಿ ನೀನು.
ಕೇಳೋ ಮಾರಾಯ, ನಿನಗೇನು
ನೀನ್ ಹತ್ತು ಸಾವಿರ ಕೇಳಿದ್ರೆ ಬೇಜಾರ ನಮ್ಗೆ? ಇಲ್ಲ. ಯಾಕೆ ಬೇಜಾರ್ ಮಾಡ್ಕೊಳ್ಳೋಣ? ನೀನ್ ಹತ್ತು ಸಾವಿರ ಕೇಳಿದ್ರೆ ಬೇಜಾರ್ ಮಾಡ್ಕೊಳ್ಳಲ್ಲ. ನಮ್ಗೆ ಗೀಟಿದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ವ್ಯಾಪಾರ ಮಾಡಿ ನೀವು, ಆಮೇಲೆ ಬರೋಣ.
ಮರಿ ಪಶ್ಮಿ ಮರಿ ಐತಿ ತೆಗ್ದಿರೋದು ನಾವು.
ಹಾಂ ಬರ್ರ. ಏ ನಮ್ಮ ಹುಡುಗರು ಯಾರೋ ಕುರಿ ಹೇಳ್ತಾನವ್ರೆ. ಏನ ಮಗ ನಿನ್ನ ಹೆಸರು?
ಬದ್ಲಿಗೆ ಇದಿಲ್ವೇ?
ಏ ಹೇಳೋ ಹೆಸರು. ಬಾರ, ನಾನು ಬರ್ತೀನಿ ನಿನ್ನ ಜೊತೆ.
ಭವಿಷ್ ಗೌಡ.
ಗೌಡ, ಭವಿಷ್ ಗೌಡ. ಎಷ್ಟು ಇದೆಯಾ ಕುರಿಗಳು?
ಹತ್ತು.
ಹತ್ತು. ಇವನೇನಾಗಬೇಕು?
ಅಣ್ಣ.
ಅಣ್ಣ ಆಗ್ಬೇಕು. ನಿನ್ನ ಹೆಸರೇನಾ?
ಶಿವಕುಮಾರ್.
ನೋಡಿ ಹೆಂಗೆ ಹೇಳ್ತಾನೆ, ಹಂಗೆ ನಾಚ್ಕೋತೀಯ ನೀನು.
ಇಲ್ವೇ ಮಾಲು?
ಹಾಂ, ನಿಮ್ಮ ಜೊತೆ ಯಾರು ಬಂದವ್ರೆ?
ತಾತ.
ಇವ್ರ ತಾತನಾ?
ಇಷ್ಟ ಗಂಟೆ ಒತ್ತದ ಏಳು
ಅಲ್ಲೂ ಹಿಡ್ದವ್ರೆ, ಇಲ್ಲೂ ಹಿಡ್ದವ್ರೆ. ಏನ್ರಿ ಮಕ್ಳು ಕರ್ಕೊಂಡ್ಬಿಟ್ಟಿದ್ದೀರಾ ಸಂತೆಗೆ?
ಹೋಯ್ತು ಬಿಡೋಣ, ತಲೆ ಕೆಡ್ಸ್ಕೊಳ್ಳೋದು ಬೇಡ, ಏನ್ ಬೇಜಾರೇನಿಲ್ಲ. ಹದಿನೈದು ಸಾವಿರನೇ ದುಡ್ಡು ಹೋಗೋದು, ಜಾಸ್ತಿ ಹೋಯ್ತಾ ಇಲ್ಲ. ಹಾ
ಅಲ್ಲ, ಮಕ್ಳು ಕರ್ಕೊಂಡ್ಬಿಟ್ಟಿದ್ದೀರಾ ಸಂತೆಗೆ?
ಹಾ
ಏನು ಓದ್ತಾ ಇದೀಯಾ?
Fifth standard.
Fifth. ನೀನಾ?
ಹೊಂಟೋಗವು ಕೊಟ್ಟಿದ್ರೆ ಕೊಡ್ಲಿಲ್ಲ ನಾನು.
ಫೋರು.
ತಿಮ್ಮಣ್ಣ ಎತ್ತ ಕೋಳಿಗೆ ಹನ್ನೊಂದುವರೆಗೆ ಎತ್ತ ಕೊಡಿ ಇಸ್ಕೊಂಡ ಕಾಸ ಅಂದ.
ಏನಣ್ಣ ರೇಟ್ ಇವು?
ಅಣ್ಣ ಇವ ಹನ್ನೆ ಹದಿಮೂರುವರೆ ಹಿಂಗೆ ಹೇಳ್ತಾ ಇದ್ದೀನಿ.
ಯಾವೂರು ನೀನು?
ಮಾಕ್ಳಿ ಚನ್ನಪಟ್ಟಣ ತಾಲೂಕು.
ಹಾಂ, ಮೊಮ್ಮಕ್ಳು ಕರ್ಕೊಂಬಂದ್ಬಿಟ್ಟಿದ್ಯಾ?
ಇವು ಹಾಂ ಮೊಮ್ಮಕ್ಳು ಮಗ ಮ ಒಬ್ಬ ಇಬ್ಬರು ಮಗ ಹೆಣ್ಮಕ್ಳು ಮಕ್ಕಳು.
ಹೆಣ್ಮಕ್ಳು ಮಕ್ಕಳು.
ಹಾಂ
ಹಾಂ,
ಹಾಂ ಹನ್ನೆರಡುವರೆ ಹನ್ನೆರಡಕ್ಕೆ ಬಂದು ಕೊಡ್ತೀನಿ.
ಕೊಡ್ತಾರೆ. ಅದು
ಅವು ಏನು ಐದು ಸಾವಿರದಂಗೆ ಕೇಳೋರೆ ಕೊಟ್ಟಿಲ್ಲ. ಎಲ್ಲ ಒಟ್ಟಿಗೆ ಒಂದು ತಲೆಗೆ ಐದು ಸಾವಿರದಂಗೆ ಕೇಳೋರೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಐದು ಸಾವಿರಕ್ಕೆ.
ಇನ್ನೊಂದು ಇನ್ನೂರ ಮುನ್ನೂರ ಕೊಟ್ಟರು ಕೊಟ್ಬಿಡ್ತೀವಿ.
ಹಾಂ, ಇದೂ
ಇದು ಒಂದು ಹನ್ನೆರಡು ಸಾವಿರ ಬಂದು ಕೊಟ್ಬಿಡ್ತೀವಿ.
ಹನ್ನೆರಡು ಸಾವಿರ ಕೊಡಿ. ಚನ್ನಪಟ್ಟಣದಿಂದ ಬಂದವ್ರು ಯಜಮಾನರು.
ಹಾಂ
ಅದು ಹೆಣ್ಮಕ್ಳು ಮಕ್ಳು ಕರ್ಕೊಂಡ್ಬಿಟ್ಟವ್ರೆ ಎರಡಕ್ಕೆ.
ಹಾಂ ಹಾಂ
ಐದನೇ ಕ್ಲಾಸು, ನಾಲ್ಕನೇ ಕ್ಲಾಸ್.
ಹಾಂ ಕೇಳಿರೋದಕ್ಕೆ ಹಾಕೋದಿಯೇನಾ? ಕೇಳಿರೋದಕ್ಕೆ ಹಾಕೋದಿಯಾ? ತಲೆ ಕೆಡ್ಸ್ಕೊಬೇಡ ಬಿಡೋಣ, ನೀವು ಲಾಸ್ ಮಾಡ್ಕೋಬೇಡಿ.
ಬಾರ ಹಿಡ್ಕ, ಗಂಟೆಲ್ಲ ಇದ್ದಾವೆ ಹಂಗೆ ಕೇಳಿದ್ರೆ ನೀನು.
ಏನಣ್ಣ ರೇಟ್ ಇವ?
ಹೇಳೋಣ, ಇವು ಹದಿನೈದು ಸಾವಿರ, ಹದಿನಾರು ಸಾವಿರ.
ಇವ
ಮರಿ ಇದ್ದಂಗೆ, ಮರಿ ಇದ್ದಂಗೆ.
ಮರಿ ಇದ್ದಂಗೆ. ಯಾವೂರು?
ಅಣ್ಣ, ಅದು ದೊಡ್ಡ ಮರ.
ದೊಡ್ಡ ಆಲದ ಮರ.
ನ್ಯಾಯ ಹೇಳ್ಬೋದು, ನೀನ್ ಮಾಡಿ ತಪ್ಪು ಅನ್ಬೋದು, ನೀನ್ ಹೊಡಿಯಕ್ಕೆ ಯಾಕೆ ಯಾಕೆ ಹೊಡಿತೀಯೋ?
ಏನಣ್ಣ ರೇಟ್ ಇವು?
ಅಣ್ಣ ಅಣ್ಣ ಇಪ್ಪತ್ತೆರಡು
ಇವು ಏನು ಇಪ್ಪತ್ತೆರಡು
ಇಪ್ಪತ್ತೆರಡು ಸಾವಿರ ಜೊತೆ ಜೊತೆ ಜೊತೆ.
ಜೊತೆ? ಇಪ್ಪತ್ತೆರಡು ಸಾವಿರ ಹೇಳ್ತಾರೆ. ಎಲ್ಲ ಒಂದೇ ಬಣ್ಣ ಇದೆ.
ಹದಿನಾಲ್ಕೂವರೆ. ಹದಿನಾಲ್ಕೂವರೆ.
ಹದಿನಾಲ್ಕುವರೆ ಸಾವಿರ. ಅದು
ಅವು ಐವತ್ತೆಂಟು. ಐದು ಸಾವಿರದ ಎಂಟುನೂರು.
ಐದು ಸಾವಿರದ ಎಂಟುನೂರು. ಅದು ಐವತ್ತೆಂಟು ಹೇಳ್ತಾನೆ. ಭಾರಿ ಹುಷಾರಿದ್ದಾನೆ ಹುಡುಗ.
ಹನ್ನೊಂದುವರೆನೆ ಕೊಟ್ಟಿದ್ ನೋಡಪ್ಪ.
ಏ ಹೆಂಗಾಗ್ತೀರಿ ಈಗ ಮಾಡಲೇ ಕೆಂಪಣ್ಣ ಈಗ ಹಂಗಂತ.
ಎಳೆ ಮರಿಗಳವೆ ನೋಡಿ ಇಲ್ಲಿ. ಒಂದು ತಾಯಿ ಎರಡು ಮರಿನಾ?
ಹಾಂ,
ಹೆಂಗೆ ತಾಯಿ ಮರಿ?
ಎರಡು ವಾತ್ ಮರಿ ಹದಿನಾಲ್ಕು ಸಾವಿರ ಹೇಳ್ತೀನಿ.
ಹದಿನಾಲ್ಕು ಸಾವಿರ. ಅದು
ಅದು ಹದಿಮೂರು ಸಾವಿರ ಹೇಳ್ತೀನಿ. ಅದು ಒಂದು ಹೆಣ್ಣು ಮರಿ, ಒಂದು ವಾತ್ ಮರಿ.
ಇದೆರಡು
ವಾತ.
ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹೇಳ್ತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ. ಎಷ್ಟು ತಿಂಗಳು ಎಷ್ಟು ತಿಂಗಳು ಮರಿ?
ಇವಾಗ ಒಂದು ಹದಿನೈದು ದಿನ ಆಗದಪ್ಪ.
ಹದಿನೈದು. ಅದು ಅಷ್ಟೇ.
ಹಾಂ.